ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ರಚನಾ ಮಾತಾಡ್ತಾ ಇರೋದು. Welcome back to my channel. ಇವತ್ತಿನ ವ್ಲಾಗ್ ವರಮಹಾಲಕ್ಷ್ಮಿ ಹಬ್ಬದ ವ್ಲಾಗ್ ಆಗಿರುತ್ತೆ. ಬೆಳಗ್ಗೆ 3:45ಗೆ ದಿನ ಸ್ಟಾರ್ಟ್ ಆಗಿದೆ ನೋಡಿ. ರಾತ್ರಿಯೇ ನಾನು ಬಾಗಿಲೆಲ್ಲ ತೊಳೆದು ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ. ಬೆಳಗ್ಗೆ ಎದ್ದು ಸ್ನಾನ ಆದ ಕೂಡಲೇನೆ ಹೊಸ್ಲಿಗೆ ಕುಂಕುಮ ಇಟ್ಟು ಒಂದು ಸಣ್ಣದಾಗಿ ರಂಗೋಲಿ ಹಾಕ್ತಾಯಿದ್ದೀನಿ. ತುಂಬ ಗ್ರ್ಯಾಂಡಾಗಿ ಏನು ಹಾಕ್ತಾಯಿಲ್ಲ, ಯಾಕಂದರೆ ಮನೆಗೆ ಗೆಸ್ಟ್ನೆಲ್ಲ ಇನ್ವೈಟ್ ಮಾಡಿದ್ದೀವಿ. ಓಡಾಡ್ತಾ ಓಡಾಡ್ತಾ ಎಲ್ಲ ತುಣಿತಾರೆ ಅಂತ ಹೇಳಿಬಿಟ್ಟು ಸೈಡಲ್ಲಿ ಒಂದು ಸಣ್ಣ ಸಣ್ಣದಾಗಿ ಒಂದು ರಂಗೋಲಿ ಹಾಕ್ತಾಯಿದ್ದೀನಿ ನೋಡಿ. ನಿಮಗೇನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ.
ನೋಡಿ, ಮಧ್ಯದಲ್ಲಿ ಯಾವುದೇ ರಂಗೋಲಿ ಬೇಡ ಅಂತ ಹೇಳಿಬಿಟ್ಟು ಈ ಥರ ರಂಗೋಲಿ ಸ್ಟೆನ್ಸಿಲ್ಸಲ್ಲಿ ನಾನು ಲಕ್ಷ್ಮೀ ಪಾದನ ಹಾಕ್ತಾಯಿದ್ದೀನಿ. ನೋಡಿ ಯಾವ ರೀತಿ ಕಾಣಿಸ್ತಿದೆ ಅಂತ. ಎಲ್ಲ ಮುಗಿಸಿ ರಂಗೋಲಿ ಎಲ್ಲ ಹಾಕಿಸಿ ಬೆಳಗ್ಗೆನೆ ಬೇಗ ಎದ್ದು ಲಕ್ಷ್ಮೀ ಪೂಜೆ ಮಾಡೋದು ಅಷ್ಟೊತ್ತಿಗೆ 5 ಗಂಟೆಗೇನೆ ನಾನಿಲ್ಲಿ ದೀಪ ಅಂಟಿಸ್ದೆ. ಆದರೆ ನಾನಿಲ್ಲಿ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ದೀಪ ಎಲ್ಲ ಅಂಟಿಸಾದ್ಮೇಲೆ ನಾನು ಸಣ್ಣದಾಗಿ ಒಂದು ವೀಡಿಯೋ ಮಾಡ್ತಾಯಿದ್ದೀನಿ. ಎಲ್ಲ ಕೆಲಸ ಒಬ್ಬಳೇ ಮಾಡೋದ್ರಿಂದ ವೀಡಿಯೋ ಕೂಡ ಮಾಡ್ಕೊಂಡು ಹೋದರೆ ಲೇಟ್ ಆಗುತ್ತೆ ಅಂತ ಹೇಳಿಬಿಟ್ಟು ನಾನಿಲ್ಲಿ ಯಾವುದೇ ವೀಡಿಯೋ ಮಾಡಲಿಲ್ಲ. ನಮ್ಮನೆ ಕಾರ್ನರಲ್ಲಿ ಈ ಥರ ಒಂದು ಪುಟ್ಟದಾಗಿ ಒಂದು ಫ್ಲವರ್ ಡೆಕೋರೇಷನ್ ಕೂಡ ಮಾಡಿದ್ದೆ. ಒಂದು ಸಣ್ಣದಾಗಿ ಆ ವಾಟರ್ ಬೌಲಲ್ಲಿ ಒಂದು ದೀಪ ಅಂಟಿಸ್ಬಿಟ್ಟು ಮನೆಯಲ್ಲೇ ನಾನು ಬೆಳೆದಿರೋ ಅಂತಹ ಗಿಡಗಳದ್ದು ಎಲೆ ತಗೊಂಡು ಇದು ನಾನು ಈ ರೀತಿ ಒಂದು ಸಣ್ಣದಾಗಿ ಡೆಕೋರೇಷನ್ ಮಾಡಿದ್ದೆ. ಹಾಗೆ ನೋಡಿ, ಲಕ್ಷ್ಮಿನೂ ಕೂಡ ನಾನು ತುಂಬ ಗ್ರ್ಯಾಂಡಾಗಿ ಆಡಂಬರವಾಗೇನು ನಾನು ವರಮಹಾಲಕ್ಷ್ಮಿ ಹಬ್ಬನ ಮಾಡಲಿಲ್ಲ. ಹಾಗೆಯೇ ಸಿಂಪಲ್ಲಾಗಿ ನಾನು ಯಾವುದೇ ಸೀರೆ ಗೀರೆ ಏನು ಉಡಿಸ್ದಿರಾ, ಒಡವೆ ಕೂಡ ಏನೂ ಹಾಕ್ದಿರಾ, ಸಿಂಪಲ್ಲಾಗೇ ಸೀರೆ ಪಕ್ಕದಲ್ಲಿಟ್ಟು ಪೂಜೆ ಮಾಡಿದ್ದೆ. ಆದರೆ ಅದರ ಭಕ್ತಿಯಿಂದ ಪೂಜೆ ಮಾಡಿದ್ದೆ. ಯಾವುದೇ ಆಡಂಬರ ಇಲ್ಲದಿರೋ ಅಂತಹ ಪೂಜೆನ ನಾನಿಲ್ಲಿ ಮಾಡಿದ್ದೆ ಸಿಂಪಲ್ಲಾಗಿ. ಇಲ್ಲೂ ಕೂಡ ನೋಡಿ ಲಕ್ಷ್ಮೀ ಪಾದನ ರಂಗೋಲಿ ಸ್ಟೆನ್ಸಿಲ್ಸಿಂದ ಹಾಕಿದ್ದೀನಿ ಲಕ್ಷ್ಮಿ ಬರೋ ಹಾಗೆ. ನೋಡ್ತಾ ಇದ್ದೀರಲ್ಲ ನಾನು ಯಾವ ರೀತಿ ಸಿಂಪಲ್ಲಾಗಿ ಪೂಜೆ ಮಾಡಿದೆ ಅಂತ. ಇದೇನಾದರೂ ನಿಮಗೆ ಈ ರೀತಿ ಸಿಂಪಲ್ಲಾಗಿ ಪೂಜೆ ಮಾಡಿರೋದು ಇಷ್ಟ ಆದರೆ ಒಂದು ಕಮೆಂಟ್ ಮಾಡಿ. ಹಾಗೆ ನೋಡಿ, ನಮ್ಮ ಗಿಡದಲ್ಲಿ ಇವತ್ತು ನಮ್ಮ ದಾಸವಾಳ ಗಿಡದಲ್ಲಿ ಒಂದು ಯೆಲ್ಲೋ ಕಲರ್ ಹೂವು ಕೂಡ ಬಿಟ್ಟಿತ್ತು. ನನಗಂತೂ ನಮ್ಮದೇ ಆದಂತಹ ಗಿಡದಲ್ಲಿ ಹೂವು ಬಿಟ್ಬಿಟ್ರೆ ಅಷ್ಟು ಖುಷಿ ಆಗುತ್ತೆ, ತುಂಬ ಖುಷಿ ಆಯಿತು. ನಾನು ನಿಮಗೆ ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ದೆ ಯಾಕೋ ಮೊಗ್ಗೆಲ್ಲ ಉದುರೋಗ್ತಿದೆ ಅಂತ. ಆದರೆ ಗೊತ್ತಿಲ್ಲ, ವರಮಹಾಲಕ್ಷ್ಮಿ ಹಬ್ಬದ ದಿನ ಎಷ್ಟು ಚೆನ್ನಾಗಿ ಹೂವು ಅರಳಿತ್ತು ಅಂದರೆ ಅಷ್ಟು ಚೆನ್ನಾಗಿತ್ತು. ಅದಕ್ಕೆ ತೊಗೊಂಬಂದು ನಾನಿಲ್ಲಿ ಲಕ್ಷ್ಮಿಗೆ ಆ ಹೂವನ್ನು ಮುಡಿಸ್ತಾ ಇದ್ದೀನಿ. ನಮ್ಮ ಮನೇಲೆಲ್ಲ ಹೇಳಿದ್ರು ದಾಸವಾಳ ಇಡಬಾರ್ದು ಅಂತ ಹೇಳ್ಬಿಟ್ಟು, ಆದರೂ ನನಗೆ ಯಾಕೋ ನಮ್ಮ ಗಿಡದಲ್ಲಿ ಬೆಳೆದಿದ್ದು ಅಂತಂತ ಹೇಳಿಬಿಟ್ಟು ತೊಗೊಂಬಂದು ಲಕ್ಷ್ಮಿಗೆ ನಾನು ದಾಸವಾಳ ಹೂವನ್ನೇ ಇಟ್ಟೆ. ಮೊದಲಿಗೆ ಪೂಜೆ ಎಲ್ಲ ಮುಗಿಸಿ ಹಾಗೆ ಅಡುಗೆನೂ ಕೂಡ ಎಲ್ಲನೂ ಮಾಡಿಕೊಂಡೆ. ಅಡುಗೆನ ನಾನು ವೀಡಿಯೋ ಮಾಡೋಕ್ಕೆ ಒಂದು ಅಡುಗೆನೂ ನಾನು ವೀಡಿಯೋ ಮಾಡೋಕ್ಕಾಗಲೇ ಇಲ್ಲ. ವೀಡಿಯೋ ಮಾಡ್ಕೊಂಡು ಮಾಡೋಕ್ಕೆ ಹೋದರೆ ಲೇಟಾಗೋಗುತ್ತೆ ಅಂತ ಹೇಳಿ ಹಾಗೆ ಮಾಡಿದೆ. ಹಾಗೆ ನಾನು ಏನೆಲ್ಲ ರೆಸಿಪಿ ಮಾಡಿದೆ ಅಂತ ಕೂಡ ತೋರಿಸ್ತೀನಿ. ಇದೆಷ್ಟನ್ನು ಮುಗಿಸೋ ಅಷ್ಟೊತ್ತಿಗೆ ಒಂದು ಪಾರ್ಸಲ್ ಬಂತು. ಏನಪ್ಪ ಪಾರ್ಸಲ್ ಬಂತು ಅಂತಂದರೆ ನಾನೇ ಆರ್ಡ್ರ್ ಮಾಡಿರೋ ಅಂಥದ್ದು. ಇದನ್ನು ಓಪನ್ ಮಾಡಿ ನೋಡಿದ್ರೆ ನನಗೆ ಇವತ್ತು ಹಬ್ಬಕ್ಕೆ ಬೇಕು ಅಂತಲೇ ನಾನು ಆರ್ಡ್ರ್ ಮಾಡಿದ್ದೆ, ಆದರೆ ಬಂದಿರಲಿಲ್ಲ. ಬಟ್ ತುಂಬ ಖುಷಿ ಆಯಿತು ನೋಡಿ. ಈ ಥರ ದಿಯಾ ಆರ್ಡ್ರ್ ಮಾಡಿದ್ದೆ ನಾನು, ದೀಪ ಆರ್ಡ್ರ್ ಮಾಡಿದ್ದೆ. ಇದು ನನಗೆ ತುಂಬ ಇಷ್ಟ ಆಗಿರುವಂತಹ ದೀಪ. ನಾನು ಅಮೆಜಾನ್ನಲ್ಲಿ ಆರ್ಡ್ರ್ ಮಾಡಿದ್ದೆ. ನೋಡಿ, ನನಗಿಲ್ಲೊಂದು ನಮ್ಮ ಡೈನಿಂಗ್ ಹಾಲಲ್ಲಿ ಒಂದು ಕಬೋರ್ಡ್ ಇಟ್ಟಿದ್ದೀವಿ. ಆ ಕಬೋರ್ಡ್ ಮೇಲ್ಗಡೆ ಇಡಬೇಕು ಅಂತ ತುಂಬ, ಅಲ್ಲೊಂದು ಸ್ವಲ್ಪ ಕತ್ಲೆ ಹಂಗಿರುತ್ತೆ, ದೀಪ ಅಂಟಿಸಿದ್ರೆ ಚೆನ್ನಾಗಿ ಕಾಣುತ್ತೆ ಅಂತ ಹೇಳಿ ತುಂಬ ದಿನದಿಂದ ಆಸೆ ಇತ್ತು. ಈ ಥರ ದೀಪ ಇಟ್ಬಿಟ್ಟು ಆ ದೀಪದ ಮೇಲೆ ಸ್ವಲ್ಪ ನೀರು ಹಾಕಿ ಒಂದೊಳ್ಳೆ ಪರ್ಫ್ಯೂಮ್ ಸಿಗುತ್ತೆ, ಜಾಸ್ಮಿನ್ದು, ಸ್ಯಾಂಡಲ್ದು ಎಲ್ಲ ನಿಮಗೆ ನಂದಿಗೆ ಅಂಗಡಿಗಳಲ್ಲೆಲ್ಲ ಸಿಗುತ್ತೆ. ಇದನ್ನು ಆಲ್ರೆಡಿ ನಾನು ತಂದಿಟ್ಕೊಂಡಿದ್ದೆ, ಅದನ್ನು ಹಾಕಿಬಿಟ್ಟು ಅದಿಲ್ಲ ಅಂತಂತಂದರೆ ಸ್ವಲ್ಪ ಪಚ್ಕರ್ಪೂರ ಕೂಡ ಕೈಯಲ್ಲಿ ಚೆನ್ನಾಗಿ ಒಸ್ದುಬಿಟ್ಟು ಅದ್ರ ಮೇಲೆ ಪಚ್ಕರ್ಪೂರ ಹಾಕಿ ದೀಪ ಅಂಟಿಸಿದ್ರೆ, ಆ ದೀಪ ಅಂಟಿಸಿ ಕೆಳಗಡೆ ಉರಿದಾಗ ಮೇಲೆ ಕಾವು ತಾಕತ್ತಲ್ಲ, ಅದಕ್ಕೆ ಎಲ್ಲ ಅದು ಆವಿಯಾಗಿ ಫುಲ್ ಮನೆ ತುಂಬ ಫ್ರ್ಯಾಗ್ರೆನ್ಸ್ ಏನು ಚೆನ್ನಾಗಿರುತ್ತೆ ಅಂದರೆ ಆ ಘಮನೆ ಅಷ್ಟು ಚೆನ್ನಾಗಿರುತ್ತೆ. ಮತ್ತು ದೀಪ ಅಂಟಿಸ್ದಾಗಲೂ ಅಷ್ಟೇ ನೋಡಿ, ಇವಾಗ ನಾನು ದೀಪ ಅಂಟಿಸ್ತಾ ಇದ್ದೀನಿ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ. ನನಗಂತೂ ದೀಪ ಅಂಟಿಸೋದು ಅಂತಂತಂದರೆ ನಾನು ನೋಡಿ ಇಲ್ಲೂ ದೀಪ ಅಂಟಿಸಿದ್ದೀನಿ, ಹಾಗೆ ದೇವ್ರ ಮನೆ ಬಾಗಿಲಲ್ಲೂ ದೀಪ ಅಂಟಿಸಿದ್ದೀನಿ, ಮತ್ತು ಮೇಯ್ನ್ ಡೋರಲ್ಲೂ ಕೂಡ ದೀಪ ಅಂಟಿಸಿದ್ದೀನಿ. ನನಗೆ ದೀಪ ಅಂಟಿಸೋದು ಅಂದ್ರೆ ತುಂಬಾ ಇಷ್ಟ. ಏನೋ ಒಂಥರ ನಮ್ಮ ಮನೇಲಿ ಪಾಸಿಟಿವ್ ವೈಬ್ಸೇ ಇರುತ್ತೆ, ಒಂದು ಪಾಸಿಟಿವ್ ಫೀಲ್ ಆಗುತ್ತೆ ಅಂತ ಹೇಳಿ ನನಗೆ ಈ ರೀತಿ ದೀಪಗಳು ಅಂಟಿಸೋದು ಅಂದರೆ ತುಂಬ ಇಷ್ಟ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಕಾಣಿಸಿದೆ. ನಿಮ್ಗೇನಾದರೂ ಈ ದೀಪ ಇಷ್ಟ ಆದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಶೇರ್ ಮಾಡಿರ್ತೀನಿ, ನೀವು ಕೂಡ ಪರ್ಚೇಸ್ ಮಾಡಿ. ಹಾಗೆ ಎಲ್ಲರೂ ಗೆಸ್ಟ್ ಬಂದು ಊಟ ಎಲ್ಲ ಮುಗಿಸಿ ಹೋಗೋ ಅಷ್ಟೊತ್ತಿಗೆ 6 o'clock ಆಗಿತ್ತು, ಸಂಜೆ 6 ಗಂಟೆ ಆಗಿತ್ತು. 6 ಗಂಟೆಯಲ್ಲಿ ಮತ್ತೆ ಕಡ್ಡಿ ಅಂಟ್ಸೋಣ, ದೀಪ ಅಂಟಿಸ್ಬೇಕು ಲಕ್ಷ್ಮಿ ಮುಂದೆ ಅಂತಂತ ಹೇಳಿಬಿಟ್ಟು ನಾನು ಈ ವರಮಹಾಲಕ್ಷ್ಮಿ ಮಾಡ್ತಾ ಇರೋದು ಬಂದು ವರಮಹಾಲಕ್ಷ್ಮಿ ಹಬ್ಬದ ದಿನ ಮಾಡ್ತಾ ಇಲ್ಲ, ಅದಾಗಿದ್ದು ನೆಕ್ಸ್ಟ್ ವಾರ ಮಾಡ್ತಾ ಇದ್ದೆ. ನಾನು ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ದೆ, ನನಗೆ ಈ ರೀತಿ ಸಾಂಬ್ರಾಣಿ ಹಾಕಿದ್ರೇ ಸಮಾಧಾನ ಆಗೋದು, ಕೆಂಡ ಹಾಕ್ಕೊಂಡು ಸಾಂಬ್ರಾಣಿ ಹಾಕಿದ್ರೇ ಸಮಾಧಾನ ಆಗೋದು. ಹಾಗಾಗಿ ನೋಡಿ ನಾನಿಲ್ಲಿ ಸಾಂಬ್ರಾಣಿನ ಕೆಂಡ ಹಾಕಿಬಿಟ್ಟು ಹಾಕ್ತಾಯಿದ್ದೀನಿ. ಲಕ್ಷ್ಮಿ ಅಲಂಕಾರ ಪ್ರಿಯೆ, ಹಾಗೆ ಲಕ್ಷ್ಮಿ ಸುವಾಸನೆ ಪ್ರಿಯೆ. ಲಕ್ಷ್ಮಿಗೆ ಹೂವು ನಾವು ಹಾಕಿದಾಗಲೂ ಅಷ್ಟೇನೆ ಮಲ್ಲಿಗೆ ಹೂವು ಹಾಕಬೇಕು, ಸಂಪಿಗೆ ಹೂವು ಹಾಕಬೇಕು, ಯಾವುದು ಘಮ ಬರುತ್ತೆ ಅಂಥ ಹೂವನ ಹಾಕಿದ್ರೆ ಲಕ್ಷ್ಮಿ ಬೇಗ ಒಲಿತಾಳೆ ಅಂತಂತ ಹೇಳ್ತಾರೆ. ಹಾಗೆ ಸುವಾಸನೆಯೂ ಚೆನ್ನಾಗಿರಬೇಕು ಅಂತಂತ ಹೇಳಿಬಿಟ್ಟು ನೋಡಿ ನಾನಿಲ್ಲಿ ಇದನ್ನು ಸಾಂಬ್ರಾಣಿ ಹಾಕ್ತಾಯಿದ್ದೀನಿ. ಸಾಂಬ್ರಾಣಿ ಅಂದರೆ ಲಕ್ಷ್ಮಿಗೆ ಅಷ್ಟು ಇಷ್ಟ. ಹಾಗಾಗಿ ಮಂಗಳವಾರ ಶುಕ್ರವಾರ ನಾನು ತಪ್ಪದೆ ಮನೆಯಲ್ಲಿ ಸಾಂಬ್ರಾಣಿ ಹಾಕ್ತೀನಿ. ಅದೇ ರೀತಿ ಇವತ್ತು ಕೂಡ ಸಾಂಬ್ರಾಣಿ ಹಾಕಿದ್ದೀನಿ. ಎಲ್ಲ ಸಾಂಬ್ರಾಣಿ ಎಲ್ಲ ಹಾಕಾದ್ಮೇಲೆ ನೋಡಿ ನನಗೆ ಯಾವ್ಯಾವ ರೆಸಿಪಿ ಮಾಡಿದೆ ಅಂತಂತ ಹೇಳಿಬಿಟ್ಟು ತೋರಿಸ್ತಾ ಇದ್ದೀನಿ. ನಾನು ಯಾವುದೇ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಸುಮ್ಮನೆ ಹಾಗೆ ಒಂದು ಸಣ್ಣದಾಗಿ ಏನು ಮಾಡಿದ್ದೆ ಅಂತ ಹೇಳಿ ತೋರಿಸ್ತೇನೆ. ವೆಜಿಟೇಬಲ್ ಪಲಾವು, ಹಾಗೆ ಬಾಳೆಕಾಯಿ ಪಲ್ಯ, ಕಾರ್ನ್ ಕೋಸಂಬರಿ, ಮತ್ತು ಹುಳ್ಳಿಕಾಯಿ ಪಲ್ಯ, ಹೆಸರುಬೇಳೆ ಪಾಯಸ, ಹಾಗೆ ಹೂಕೋಸಿನ ಬೋಂಡ ಮಾಡಿದ್ದೆ. ಅದು ಖಾಲಿ ಆಗೋಗಿತ್ತು ನಾನು ವೀಡಿಯೋ ಮಾಡೋ ಅಷ್ಟರಲ್ಲಿ. ಇದೆಲ್ಲನೂ ಮುಗಿಸಿ ಅರ್ಶಿನ ಕುಂಕುಮಕ್ಕೆ ಕರಿಯೋಣ ಅಂತ ಹೇಳಿಬಿಟ್ಟು ಈ ರೀತಿ ಸಿಂಪಲಾಗಿ ರೆಡಿಯಾಗಿದ್ದೆ. ಒಂದು ಬಾರ್ಡರ್ ಸ್ಯಾರಿ ವೇರ್ ಮಾಡಿಬಿಟ್ಟು ಬ್ಲೌಸು ಕೂಡ ಸಿಂಪಲಾಗೇ ಡಿಸೈನ್ ಮಾಡಿಸಿದ್ದೆ ಒಂದು ಸಣ್ಣದಾಗಿ. ನೋಡಿ ಎಷ್ಟು ಬ್ಲೌಸ್ಗಳು ಡಿಸೈನ್ ಮಾಡಿಸ್ತೀವಿ ಅಲ್ವಾ, ಹಾಗಾಗಿ ಸಿಂಪಲ್ಲಾಗಿ ಮಾಡಿಸಿದ್ದೆ. ಇದಾಗಿತ್ತು ಇವತ್ತಿನ ನನ್ನ ವ್ಲಾಗ್. ನಿಮಗೆ ನಾನು ಜಾಸ್ತಿ ಏನು ಇಲ್ಲಿ ಪೂಜೆ ಮಾಡೋದಾಗಲಿ ಅಡುಗೆ ಮಾಡೋದಾಗಲಿ ವೀಡಿಯೋ ಮಾಡಿಲ್ಲ, ಹಾಗೆ ಸುಮ್ಮನೆ ಕ್ಯಾಶುವಲಾಗಿ ಸಿಂಪಲಾಗಿ ಮಾಡಿದ್ದೀನಿ.
ನಾನು ಹೇಗೆಲ್ಲ ಪೂಜೆ ಮಾಡಿದೆ, ಏನೆಲ್ಲ ರೆಸಿಪೀಸ್ ಮಾಡಿದ್ದೆ, ಹಾಗೆ ಹೇಗೆ ರೆಡಿಯಾಗಿದ್ದೆ ಅಂತ ತೋರಿಸೋಣ ಅಂತೇಳಿ ಒಂದು ಸಣ್ಣದಾಗಿ ಮಿನಿ ವ್ಲಾಗ್ ಮಾಡಿದ್ದೆ. ಇದಾಗಿತ್ತು ಇವತ್ತಿನ ನನ್ನ ಮಿನಿ ವ್ಲಾಗ್. ನಿಮಗೇನಾದರೂ ನಾನು ಪೂಜೆ ಮಾಡಿರೋ ಶೈಲಿ ಆಗಲಿ, ನಾನು ಮನೆ ಡೆಕೋರೇಷನ್ ಮಾಡಿರೋ ಶೈಲಿ ಆಗಲಿ ನಿಮಗೇನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. Thanks for watching. Bye bye.